ಇಡೀ ರಾಜ್ಯ ಹಾಗೂ ದೇಶದ ಜನರನ್ನೇ ಬೆಚ್ಚಿ ಬೀಳಿಸಿದಂಥ ಹಳೆ ಹುಬ್ಬಳ್ಳಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ಪ್ರಕರಣಗಳನ್ನು ವಾಪಸಾತಿ ಪ್ರಕ್ರಿಯೆ ಮಾಡ್ತಾ ಇರ್ತಕ್ಕಂಥ ರಾಜ್ಯ ಸರ್ಕಾರದ ನಡೆ ವಿರುದ್ಧ ಈಗ ವ್ಯಾಪಕವಾದಂಥ ಖಂಡನೆ, ಅಸಮಾಧಾನ ಕೂಡ ವ್ಯಕ್ತವಾಗ್ತಾ ಇದೆ. ಇನ್ನು ಈ ಬಗ್ಗೆ ಮಾತನಾಡಲಿಕ್ಕೆ ಶಾಸಕರಾಗಿರ್ತಕ್ಕಂಥ Mahesh Tenginakai ಅವರು ನನ್ನ ಜೊತೆಗಿದ್ದಾರೆ, ಅವ್ರನ್ನ ಮಾತಾಡ್ತೀನಿ. ಸರ್, ಹಳೆ ಹುಬ್ಬಳ್ಳಿ ಪ್ರಕರಣನ ತಾವು ಕೂಡ ಗಮನಿಸಿದ್ರಿ, ಯಾವ ರೀತಿ ವಿಧ್ವಂಸಕ ಕೃತ್ಯ ನಡೀತು ಅಂತಕ್ಕಂಥದ್ರ ಕುರಿತು. ಈಗ ಕಾಂಗ್ರೆಸ್ ಸರ್ಕಾರ ಈ ಒಂದು ವಿಧ್ವಂಸಕ ಕೃತ್ಯವನ್ನು ನಡೆದಂಥ ಪ್ರಕರಣವನ್ನು ವಾಪಸ್ ಮಾಡಲಿಕ್ಕೆ, ಹಿಂಪಡಿಲಿಕ್ಕೆ ಪ್ರಕ್ರಿಯೆಯನ್ನು ನಡೆಸಿದೆ ಸರ್, ಏನು ಹೇಳ್ತೀರಿ?
ನೋಡಿ, ಹಿಂಪಡೆಯೋ ಪ್ರಕ್ರಿಯೆ ಎಲ್ಲ ಈಗಾಗಲೇ ಭಾಳಷ್ಟು ಮುಂದೆ ಹೋಗ್ಬಿಟ್ಟೈತೆ. ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಅವನ್ನೆಲ್ಲ ಬಿಡುಗಡೆ ಮಾಡಲಿಕ್ಕೆ ಏನೇನು ಮಾಡಬೇಕು ಆ ಎಲ್ಲ ಪ್ರಯತ್ನಗಳಲ್ಲಿ ಕೂಡ ಅವರು ಯಶಸ್ವಿಯಾಗುವಂಥದ್ದನ್ನು ಕಂಡಿದ್ದಾರೆ. ಕಳೆದ 2.5 ತಿಂಗಳ ಅವಧಿಯಲ್ಲಿ ಇವತ್ತು ಕೋರ್ಟಿಗೆ ಕೂಡ ಸಬ್ಮಿಟ್ ಮಾಡ್ತಕ್ಕಂಥ ಕೆಲಸವನ್ನು ಕಾಂಗ್ರೆಸ್ ಪಾರ್ಟಿ ಸರ್ಕಾರ ಮಾಡಿದೆ. ಒಂದ್ಸಲ ಸರ್ಕಾರ ಅಂತಕ್ಕಂಥದ್ದನ್ನು ಅದು ಕಾಂಗ್ರೆಸ್ ಇರಲಿ BJP ನಾವು ಯೋಚನೆ ಮಾಡಬೇಕು. ಇವತ್ತು ಯಾವುದೇ ರಾಜಕಾರಣಿಗಳಿರಲಿ ಯೋಚನೆ ಮಾಡಬೇಕು. ಯಾರು ಪೊಲೀಸ್ ಸ್ಟೇಷನ್ ಮೇಲೆ ಬೆಂಕಿ ಹಚ್ಚಕ್ಕೆ ಹೋಗಾರ, ಪೊಲೀಸರಿಗೆ ಕಲ್ಲು ಹೊಡಿತಾರ, ಪೊಲೀಸ್ ಗಾಡಿಗಳನ್ನು ಧ್ವಂಸಗೊಳಿಸ್ತಾರ, ಅಂಥವ್ರು ಬಿಡಿಸುವಂಥ ಪ್ರಕ್ರಿಯೆಯಲ್ಲಿ ಇವತ್ತು ಕಾಂಗ್ರೆಸ್ ಪಾರ್ಟಿ ಸರ್ಕಾರ ತೊಡಕೊಂಡೈತೆ. ನೋಡಿ, ಎಷ್ಟು ಅರ್ಜೆಂಟ್ ಐತೆ ಅಂತಂದರೆ ಕಾಂಗ್ರೆಸ್ ಪಾರ್ಟಿ ಸರ್ಕಾರಕ್ಕೆ ಅವ್ರನ್ನ ಬಿಡ್ಸೋಕೆ 2.5 ತಿಂಗಳಿಗೆ ಇಷ್ಟೆಲ್ಲ ಫಾಸ್ಟ್ ಮಾಡಿದರು. ಇದೇ ನಮ್ಮ ಫ್ಲೈ ಓವರ್ದು, ಇದೇ ನಮ್ಮ L&Tದು ಸಂಬಂಧಪಟ್ಟಿರ್ತಕ್ಕಂಥ ವಿಷಯಗಳ ಬಗ್ಗೆ ನಾನು ಟೈಮ್ ಕೇಳಿದರೆ ಇವರಿಗೆ ಟೈಮ್ ಕೊಡಲಾರ್ದಂಥ ಪರಿಸ್ಥಿತಿಯಲ್ಲಿ ಐತಿ. ಆದರೆ ಈ ರೀತಿಯಾದಂಥ ಗುಂಡಾ ಪ್ರವೃತ್ತಿಯನ್ನು ಮಾಡಿದವ್ರನ್ನ ಬಿಡಿಸೋದಕ್ಕೆ ಎಷ್ಟು ಪ್ರಯತ್ನ ಮಾಡಬೇಕು ಆ ಎಲ್ಲ ಪ್ರಯತ್ನವನ್ನು ಇವತ್ತು ಮಾಡೋ ಮುಖಾಂತರ ಮತ್ತೆ ನಾವು ಹೇಳ್ತೀವಿ. ಅದನ್ನ ಹೇಳಿದಾಗ ಅಂತಾರೆ, BJP ಬರೀ ಬೈತಾರ ಅನ್ನುವಂತಕ್ಕಂಥ ಮಾತು ಹೇಳ್ತಾರೆ. ಆದರೆ ಮತ್ತೆ ಅಲ್ಪಸಂಖ್ಯಾತ ತುಷ್ಟೀಕರಣ ನೀತಿಯನ್ನು ಮಾಡುವಂಥ ನಿಟ್ಟಿನಲ್ಲಿ ಇವತ್ತು ಇದನ್ನು ಮಾಡಿದ್ದಾರೆ. ಈಗಾಗಲೇ ಅನೇಕ ನಮ್ಮ ಯುವ ವಕೀಲರು ಕೂಡ ಅದಕ್ಕೆ ಸಂಪೂರ್ಣವಾಗಿ ನಾವು ತಡೆ ಒಡ್ಡತಕ್ಕಂಥ ಕೆಲಸವನ್ನು ಮಾಡ್ತೇವೆ ಅಂತ ಹೇಳಿದ್ದಾರೆ. ಭಾರತೀಯ ಜನತಾ ಪಾರ್ಟಿ ಇದು ಕಾನೂನಾತ್ಮಕ ಹೋರಾಟ ಆಗಲಿ ಅಥವಾ ಬೀದಿಗಳದ್ದು ಹೋರಾಟ ಮಾಡೋದಕ್ಕೆ ನಾವು ಎಲ್ಲದಕ್ಕೂ ಸಿದ್ಧರಿದ್ದೇವೆ ಅನ್ನುವಂಥದ್ದನ್ನು ಕೂಡ ಸ್ಪಷ್ಟವಾಗಿ ಹೇಳಕ್ಕೆ ಇಷ್ಟಪಡ್ತೇನೆ.
ಸರ್, ಈಗ ಒಂದು ಕಡೆ ಈ ಪ್ರಕರಣವನ್ನು ಕೇವಲ 2-2.5 ತಿಂಗಳಲ್ಲಿ ವಾಪಸ್ ತೆಗೆದುಕೊಳ್ಳುವಂಥ ನಿಟ್ಟಿನಲ್ಲಿ ಪ್ರಕ್ರಿಯೆಯನ್ನು ನಡೆಸಿರ್ತಕ್ಕಂಥದ್ದು. ಸರ್, ರಾಜ್ಯ ಸರ್ಕಾರದ ಈ ನಡೆಯನ್ನು ಗಮನಿಸಿದ್ರೆ ಇದರ ಹಿಂದಿನ ಉದ್ದೇಶ ಏನಿರ್ಬೋದು ಸರ್?
ನೋಡಿ, ಭಾಳ ಸ್ಪಷ್ಟ ಆಗಿದೆ. ಇವತ್ತೇನಾದರೂ hubli ಗಲಭೆಯನ್ನು ಸರಿಯಾಗಿ ರೀತಿಯಲ್ಲಿ ನಾವು ಕಂಟ್ರೋಲ್ ಅವತ್ತು ಮಾಡಿದ್ವಿ. ಅದಾದಮೇಲೆ ಸರ್ಕಾರ ಬದಲಾದ ತಕ್ಷಣ ನಿಯತಿ ನಿಯಮಗಳು ಕೂಡ ಬದಲಾವಣೆ ಮಾಡುವಂಥ ಪ್ರಯತ್ನ ಮಾಡಿ ಇವತ್ತು ಅವ್ರನ್ನ ಬಿಡಿಸುವಂಥ, ಬೇಲ್ ಕೊಡಿಸುವಂಥ ಕೆಲಸ ಆಯಿತು. ಬೇಲ್ ಯಾಕೆ ಸಿಕ್ತಾಗಾದ್ರೆ ಇವರು ಅಡ್ವೊಕೇಟ್ಗಳ ಅಪಿಯರ್ ಆಗಿಲ್ಲ ಅಂತಕ್ಕಂಥ ಮಾತನ್ನು ಕೂಡ ಭಾಳ ಮಂದಿ ಹೇಳ್ತಾ ಇದ್ದಾರೆ ಇವತ್ತು. ಅದಾದಮೇಲೆ ಈಗ 2.5 ತಿಂಗಳ ಅವಧಿಯಲ್ಲಿ ಅವ್ರನ್ನ ಬಿಡುಗಡೆ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡಿಸಿದ್ದಾರೆ. ಎಷ್ಟು ಫಾಸ್ಟ್ ಆಗುತ್ತೆ. ಅನೇಕ ಸಂದರ್ಭದಲ್ಲಿ ಇವತ್ತು ಸರ್ಕಾರಕ್ಕೆ ಭಾಳ ಮಹತ್ವವಾಗಿರ್ತಕ್ಕಂಥ ಯೋಜನೆಗಳ ಬಗ್ಗೆ ತಲೆ ಕೆಡಿಸ್ಕೊಳಕ್ಕೆ ಇವ್ರ ಕಡೆ ಸಮಯ ಇಲ್ಲ. ಆದರೆ ಈ ರೀತಿಯಾದಂಥ ಗಲಭೆಗಳನ್ನು ಮಾಡಿರ್ತಕ್ಕಂಥವ್ರನ್ನ ಬಿಡ್ಸಕ್ಕೆ ಇವತ್ತು ಉದಯಗಿರಿ ಒಳಗೆ ಯಾಕೆ ದಂಡಲೆ ಆಯಿತು? ಅವ್ರಿಗೆ ಸ್ಪಷ್ಟ ಐತಿ. ಈಗ hubli ಒಳಗೆ ಬಿಟ್ಟಾರ, ಇನ್ನು ಯಾರು ನಮ್ಗೆ ಯಾರು ಹಿಡಿಯೋರು ಅದಾರ, ಈ ಸರ್ಕಾರ ನಮ್ಮ ಸರ್ಕಾರ ಏನು ಮಾಡಿದ್ರೆ ನಡಿತೈತಿ ಅಂತಕ್ಕಂಥ ಭಾವನೆ ಒಳಗೆ ಇವತ್ತು ಅಲ್ಪಸಂಖ್ಯಾತರು ಬಂದಿದ್ದಾರೆ. ಅದಕ್ಕೆ ಪುಷ್ಟೀಕರಣ ಕೊಡತಕ್ಕಂಥ ನಿಟ್ಟಿನಲ್ಲಿ ಕಾಂಗ್ರೆಸ್ ಸರ್ಕಾರ ಕೂಡ ಅದೇ ರೀತಿಯಾಗಿ ನಡ್ಕೊಳ್ತಾ ಇದೆ. ಇದು ಸರಿಯಲ್ಲ, ಯಾವಾಗಲೂ ಕೂಡ ಅರ್ಥ ಮಾಡ್ಕೋಬೇಕು. ಸರ್ಕಾರಗಳು ಬರ್ತಿರ್ತಾವೆ ಹೋಗಿರ್ತಾವೆ, ಆದರೆ ನಿಯಮಗಳ ನೀತಿಗಳಲ್ಲಿ ಬದಲಾವಣೆ ಆಗಬಾರ್ದು. ಯಾರು ಈ ರೀತಿಯಾದಂಥ ಕಮ್ಯುನಲ್ ಆ್ಯಕ್ಟಿವಿಟಿ ಮಾಡೋರದಾರ, ಯಾವ ರೀತಿ ಪೊಲೀಸ್ ಸ್ಟೇಷನ್ ಮೇಲೆ ದಬ್ಬಾಳಿಕೆ ಮಾಡಿದಾರ, ಅವ್ರನ್ನ ಯಾವ ಕಾರಣಕ್ಕೂ ಬಿಡಬಾರ್ದು ಅನ್ನೋಂಥ ಆಗ್ರಹವನ್ನು ನಾವು ಮಾಡ್ತೀವಿ.
ಅಂದರೆ ಈ ವಿಚಾರವಾಗಿ ಸರ್ಕಾರದ ತರಾತುರಿ ಯಾಕೆ ಅಂತ ಸರ್?
ನಾನು ನಾಳೆಯಿಂದ ಮತ್ತೆ ಸೆಷನ್ ಚಾಲಾಗುತ್ತೆ, ಅದರಲ್ಲಿ CA question ಕೂಡ ನಾನು ಮಾಡ್ತಾ ಇದ್ದೀನಿ. ಅದಕ್ಕೆ ಅದರ ಸ್ಪಷ್ಟೀಕರಣವನ್ನು ಕೇಳುವಂಥ ಪ್ರಯತ್ನವನ್ನು ನಾನು ಮಾಡ್ತೇನೆ ಸರ್ಕಾರದ ಕಡೆಯಿಂದ.
ಇದಿಷ್ಟು ಶಾಸಕರಾಗಿರ್ತಕ್ಕಂಥ Mahesh Tenginakai ಅವರು ಮತ್ತು ಈ ವಿಚಾರದಲ್ಲಿ ಸರ್ಕಾರ ತರಾತುರಿಯಾಗಿ ಈ ಪ್ರಕರಣಗಳನ್ನ ಹಿಂಪಡೆಯುವಂಥ ನಿಟ್ಟಿನಲ್ಲಿ ಸರ್ಕಾರದ ನಡೆ ಸಾಕಷ್ಟು ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿದೆ. ಈ ಹಿನ್ನೆಲೆಯಲ್ಲಿ ಸದನದಲ್ಲೂ ಕೂಡ ನಾನು ಸರ್ಕಾರಕ್ಕೆ ಪ್ರಶ್ನೆಯನ್ನ ಮಾಡ್ತೀನಿ ಅಂತಕ್ಕಂಥ ಮಾತುಗಳನ್ನ ಹೇಳ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ವಿನಾಯಕ್ ಪೂಜಾರ್ ಜೊತೆ ಪ್ರಕಾಶ್ ಹಿರೇಮಠ, republic Kannada, ಹುಬ್ಬಳ್ಳಿ. ಇಡೀ ರಾಜ್ಯ ಹಾಗೂ ದೇಶದ ಜನರನ್ನೇ ಬೆಚ್ಚಿ ಬೀಳಿಸಿದಂಥ ಹಳೆ ಹುಬ್ಬಳ್ಳಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ಪ್ರಕರಣಗಳನ್ನ ವಾಪಸಾತಿ ಪ್ರಕ್ರಿಯೆ ಮಾಡ್ತಾ ಇರ್ತಕ್ಕಂಥ ರಾಜ್ಯ ಸರ್ಕಾರದ ನಡೆ ವಿರುದ್ಧ ಈಗ ವ್ಯಾಪಕವಾದಂಥ ಖಂಡನೆ, ಅಸಮಾಧಾನ ಕೂಡ ವ್ಯಕ್ತವಾಗ್ತಾ ಇದೆ. ಇನ್ನು ಈ ಬಗ್ಗೆ ಮಾತನಾಡಲಿಕ್ಕೆ ಶಾಸಕರಾಗಿರ್ತಕ್ಕಂಥ Mahesh Tenginakai ಅವರು ನನ್ನ ಜೊತೆಗಿದ್ದಾರೆ, ಅವ್ರನ್ನ ಮಾತಾಡ್ತೀನಿ. ಸರ್, ಹಳೆ ಹುಬ್ಬಳ್ಳಿ ಪ್ರಕರಣನ ತಾವು ಕೂಡ ಗಮನಿಸಿದ್ರಿ, ಯಾವ ರೀತಿ ವಿಧ್ವಂಸಕ ಕೃತ್ಯ ನಡೀತು ಅಂತಕ್ಕಂಥದ್ರ ಕುರಿತು. ಈಗ ಕಾಂಗ್ರೆಸ್ ಸರ್ಕಾರ ಈ ಒಂದು ವಿಧ್ವಂಸಕ ಕೃತ್ಯವನ್ನು ನಡೆದಂಥ ಪ್ರಕರಣವನ್ನ ವಾಪಸ್ ಮಾಡಲಿಕ್ಕೆ, ಹಿಂಪಡಿಲಿಕ್ಕೆ ಪ್ರಕ್ರಿಯೆಯನ್ನ ನಡೆಸಿದೆ ಸರ್, ಏನು ಹೇಳ್ತೀರಿ?
ನೋಡಿ, ಹಿಂಪಡೆಯೋ ಪ್ರಕ್ರಿಯೆ ಇಲ್ಲ, ಈಗಾಗಲೇ ಭಾಳಷ್ಟು ಮುಂದೆ ಹೋಗ್ಬಿಟ್ಟೈತೆ. ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಅವನ್ನೆಲ್ಲ ಬಿಡುಗಡೆ ಮಾಡಲಿಕ್ಕೆ ಏನೇನು ಮಾಡಬೇಕು ಆ ಎಲ್ಲ ಪ್ರಯತ್ನಗಳಲ್ಲಿ ಕೂಡ ಅವರು ಯಶಸ್ವಿಯಾಗುವಂಥದ್ದನ್ನು ಕಂಡಿದ್ದಾರೆ. ಕಳೆದ 2.5 ತಿಂಗಳ ಅವಧಿಯಲ್ಲಿ ಇವತ್ತು ಕೋರ್ಟಿಗೆ ಕೂಡ ಸಬ್ಮಿಟ್ ಮಾಡ್ತಕ್ಕಂಥ ಕೆಲಸವನ್ನು ಕಾಂಗ್ರೆಸ್ ಪಾರ್ಟಿ ಸರ್ಕಾರ ಮಾಡಿದೆ. ಒಂದ್ಸಲ ಸರ್ಕಾರ ಅಂತಕ್ಕಂಥದ್ದನ್ನು ಅದು ಕಾಂಗ್ರೆಸ್ ಇರಲಿ BJP ಇರಲಿ ನಾವು ಯೋಚನೆ ಮಾಡಬೇಕು. ಇವತ್ತು ಯಾವುದೇ ರಾಜಕಾರಣಿಗಳಿರಲಿ ಯೋಚನೆ ಮಾಡಬೇಕು. ಯಾರು ಪೊಲೀಸ್ ಸ್ಟೇಷನ್ ಮೇಲೆ ಬೆಂಕಿ ಹಚ್ಚಕ್ಕೆ ಹೋಗಾರ, ಪೊಲೀಸರಿಗೆ ಕಲ್ಲು ಹೊಡಿತಾರ, ಪೊಲೀಸ್ ಗಾಡಿಗಳನ್ನು ಧ್ವಂಸಗೊಳಿಸ್ತಾರ, ಅಂಥವ್ರನ್ನ ಬಿಡಿಸುವಂಥ ಪ್ರಕ್ರಿಯೆಯಲ್ಲಿ ಇವತ್ತು ಕಾಂಗ್ರೆಸ್ ಪಾರ್ಟಿ ಸರ್ಕಾರ ತೊಡಕೊಂಡೈತೆ. ನೋಡಿ, ಎಷ್ಟು ಅರ್ಜೆಂಟ್ ಐತೆ ಅಂತಂದರೆ ಕಾಂಗ್ರೆಸ್ ಪಾರ್ಟಿ ಸರ್ಕಾರಕ್ಕೆ ಅವ್ರನ್ನ ಬಿಡ್ಸೋಕೆ 2.5 ತಿಂಗಳಿಗೆ ಇಷ್ಟೆಲ್ಲ ಫಾಸ್ಟ್ ಮಾಡಿದರು. ಇದೇ ನಮ್ಮ ಫ್ಲೈ ಓವರ್ದು, ಇದೇ ನಮ್ಮ L&Tದು ಸಂಬಂಧಪಟ್ಟಿರ್ತಕ್ಕಂಥ ವಿಷಯಗಳ ಬಗ್ಗೆ ನಾನು ಟೈಮ್ ಕೇಳಿದರೆ ಇವರಿಗೆ ಟೈಮ್ ಕೊಡಲಾರ್ದಂಥ ಪರಿಸ್ಥಿತಿಯಲ್ಲಿ ಐತಿ. ಆದರೆ ಈ ರೀತಿಯಾದಂಥ ಗುಂಡಾ ಪ್ರವೃತ್ತಿಯನ್ನು ಮಾಡಿದವ್ರನ್ನ ಬಿಡಿಸೋದಕ್ಕೆ ಎಷ್ಟು ಪ್ರಯತ್ನ ಮಾಡಬೇಕು ಆ ಎಲ್ಲ ಪ್ರಯತ್ನವನ್ನು ಇವತ್ತು ಮಾಡೋ ಮುಖಾಂತರ ಮತ್ತೆ ನಾವು ಹೇಳ್ತೀವಿ. ಅದನ್ನ ಹೇಳಿದಾಗ ಅಂತಾರೆ, BJP ಬರೀ ಬೈತಾರ ಅನ್ನುವಂತಕ್ಕಂಥ ಮಾತು ಹೇಳ್ತಾರೆ. ಆದರೆ ಮತ್ತೆ ಅಲ್ಪಸಂಖ್ಯಾತ ತುಷ್ಟೀಕರಣ ನೀತಿಯನ್ನು ಮಾಡುವಂಥ ನಿಟ್ಟಿನಲ್ಲಿ ಇವತ್ತು ಇದನ್ನು ಮಾಡಿದ್ದಾರೆ. ಈಗಾಗಲೇ ಅನೇಕ ನಮ್ಮ ಯುವ ವಕೀಲರು ಕೂಡ ಅದಕ್ಕೆ ಸಂಪೂರ್ಣವಾಗಿ ನಾವು ತಡೆ ಒಡ್ಡತಕ್ಕಂಥ ಕೆಲಸವನ್ನು ಮಾಡ್ತೇವೆ ಅಂತ ಹೇಳಿದ್ದಾರೆ. ಭಾರತೀಯ ಜನತಾ ಪಾರ್ಟಿ ಇದು ಕಾನೂನಾತ್ಮಕ ಹೋರಾಟ ಆಗಲಿ ಅಥವಾ ಬೀದಿಗಳದ್ದು ಹೋರಾಟ ಮಾಡೋದಕ್ಕೆ ನಾವು ಎಲ್ಲದಕ್ಕೂ ಸಿದ್ಧರಿದ್ದೇವೆ ಅನ್ನುವಂಥದ್ದನ್ನು ಕೂಡ ಸ್ಪಷ್ಟವಾಗಿ ಹೇಳಕ್ಕೆ ಇಚ್ಛೆಪಡ್ತೇನೆ.
ಸರ್, ಈಗ ಒಂದು ಕಡೆ ಈ ಪ್ರಕರಣವನ್ನು ಕೇವಲ 2-2.5 ತಿಂಗಳಲ್ಲಿ ವಾಪಸ್ ತೆಗೆದುಕೊಳ್ಳುವಂಥ ನಿಟ್ಟಿನಲ್ಲಿ ಪ್ರಕ್ರಿಯೆಯನ್ನು ನಡೆಸಿರ್ತಕ್ಕಂಥದ್ದು. ಸರ್, ರಾಜ್ಯ ಸರ್ಕಾರದ ಈ ನಡೆಯನ್ನು ಗಮನಿಸಿದ್ರೆ ಇದರ ಹಿಂದಿನ ಉದ್ದೇಶ ಏನಿರ್ಬೋದು ಸರ್?
ನೋಡಿ, ಭಾಳ ಸ್ಪಷ್ಟ ಆಗಿದೆ. ಇವತ್ತೇನಾದರೂ hubli ಗಲಭೆಯನ್ನು ಸರಿಯಾಗಿ ರೀತಿಯಲ್ಲಿ ನಾವು ಕಂಟ್ರೋಲ್ ಅವತ್ತು ಮಾಡಿದ್ವಿ. ಅದಾದಮೇಲೆ ಸರ್ಕಾರ ಬದಲಾದ ತಕ್ಷಣ ನಿಯತಿ ನಿಯಮಗಳು ಕೂಡ ಬದಲಾವಣೆ ಮಾಡುವಂಥ ಪ್ರಯತ್ನ ಮಾಡಿ ಇವತ್ತು ಅವ್ರನ್ನ ಬಿಡಿಸುವಂಥ, ಬೇಲ್ ಕೊಡಿಸುವಂಥ ಕೆಲಸ ಆಯಿತು. ಬೇಲ್ ಯಾಕೆ ಸಿಕ್ತಾಗಾದ್ರೆ ಇವರು ಅಡ್ವೊಕೇಟ್ಗಳ ಅಪಿಯರ್ ಆಗಿಲ್ಲ ಅಂತಕ್ಕಂಥ ಮಾತನ್ನು ಕೂಡ ಭಾಳ ಮಂದಿ ಹೇಳ್ತಾ ಇದ್ದಾರೆ ಇವತ್ತು. ಅದಾದಮೇಲೆ ಈಗ 2.5 ತಿಂಗಳ ಅವಧಿಯಲ್ಲಿ ಅವ್ರನ್ನ ಬಿಡುಗಡೆ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡಿಸಿದ್ದಾರೆ. ಎಷ್ಟು ಫಾಸ್ಟ್ ಆಗುತ್ತೆ. ಅನೇಕ ಸಂದರ್ಭದಲ್ಲಿ ಇವತ್ತು ಸರ್ಕಾರಕ್ಕೆ ಭಾಳ ಮಹತ್ವವಾಗಿರ್ತಕ್ಕಂಥ ಯೋಜನೆಗಳ ಬಗ್ಗೆ ತಲೆ ಕೆಡಿಸ್ಕೊಳಕ್ಕೆ ಇವ್ರ ಕಡೆ ಸಮಯ ಇಲ್ಲ. ಆದರೆ ಈ ರೀತಿಯಾದಂಥ ಗಲಭೆಗಳನ್ನು ಮಾಡಿರ್ತಕ್ಕಂಥವ್ರನ್ನ ಬಿಡ್ಸಕ್ಕೆ ಇವತ್ತು ಉದಯಗಿರಿ ಒಳಗೆ ಯಾಕೆ ದಾಖಲೆ ಆಯಿತು, ಅವ್ರಿಗೆ ಸ್ಪಷ್ಟ ಐತಿ. ಈಗ Hubli ಬಿಟ್ಟಾರ, ಇನ್ನು ಯಾರು ನಮ್ಗೆ ಯಾರು ಹಿಡಿಯೋರು ಅದಾರ, ಈ ಸರ್ಕಾರ ನಮ್ಮ ಸರ್ಕಾರ, ಏನು ಮಾಡಿದ್ರೆ ನಡಿತೈತಿ ಅಂತಕ್ಕಂಥ ಭಾವನೆ ಒಳಗೆ ಇವತ್ತು ಅಲ್ಪಸಂಖ್ಯಾತರು ಬಂದಿದ್ದಾರೆ. ಅದಕ್ಕೆ ಪುಷ್ಟೀಕರಣ ಕೊಡತಕ್ಕಂಥ ನಿಟ್ಟಿನಲ್ಲಿ ಕಾಂಗ್ರೆಸ್ ಸರ್ಕಾರ ಕೂಡ ಅದೇ ರೀತಿಯಾಗಿ ನಡ್ಕೊಳ್ತಾ ಇದೆ. ಇದು ಸರಿಯಲ್ಲ, ಯಾವಾಗಲೂ ಕೂಡ ಅರ್ಥ ಮಾಡ್ಕೋಬೇಕು. ಸರ್ಕಾರಗಳು ಬರ್ತಿರ್ತಾವೆ, ಹೋಗಿರ್ತಾವೆ, ಆದರೆ ನಿಯಮಗಳ ನೀತಿಗಳಲ್ಲಿ ಬದಲಾವಣೆ ಆಗಬಾರ್ದು. ಯಾರು ಈ ರೀತಿಯಾದಂಥ ಕಮ್ಯುನಲ್ ಆ್ಯಕ್ಟಿವಿಟಿ ಮಾಡೋರು ಅದಾರ, ಯಾವ ರೀತಿ ಪೊಲೀಸ್ ಸ್ಟೇಷನ್ ಮೇಲೆ ದಬ್ಬಾಳಿಕೆ ಮಾಡಿದಾರ, ಅವ್ರನ್ನ ಯಾವ ಕಾರಣಕ್ಕೂ ಬಿಡಬಾರ್ದು ಅನ್ನೋಂಥ ಆಗ್ರಹವನ್ನು ಮಾಡ್ತೀವಿ.
ಅಂದ್ರೆ ಈ ವಿಚಾರವಾಗಿ ಸರ್ಕಾರದ ತರಾತುರಿ ಯಾಕೆ ಅಂತ ಸರ್?
ನಾನು ನಾಳೆಯಿಂದ ಮತ್ತೆ ಸೆಷನ್ ಚಾಲಾಗುತ್ತೆ, ಅದರಲ್ಲಿ CA question ಕೂಡ ನಾನು ಮಾಡ್ತಾ ಇದ್ದೇನೆ. ಅದಕ್ಕೆ ಅದರ ಸ್ಪಷ್ಟೀಕರಣವನ್ನು ಕೇಳುವಂಥ ಪ್ರಯತ್ನ ನಾನು ಮಾಡ್ತೇನೆ ಸರ್ಕಾರದ ಕಡೆಯಿಂದ.
ಇದಿಷ್ಟು ಶಾಸಕರಾಗಿರ್ತಕ್ಕಂಥ Mahesh Tenginakai ಅವರು ಮತ್ತು ಈ ವಿಚಾರದಲ್ಲಿ ಸರ್ಕಾರ ತರಾತುರಿಯಾಗಿ ಈ ಪ್ರಕರಣಗಳನ್ನ ಹಿಂಪಡೆಯುವಂಥ ನಿಟ್ಟಿನಲ್ಲಿ ಸರ್ಕಾರದ ನಡೆ ಸಾಕಷ್ಟು ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿದೆ. ಈ ಹಿನ್ನೆಲೆಯಲ್ಲಿ ಸದನದಲ್ಲೂ ಕೂಡ ನಾನು ಸರ್ಕಾರಕ್ಕೆ ಪ್ರಶ್ನೆಯನ್ನ ಮಾಡ್ತೀನಿ ಅಂತಕ್ಕಂಥ ಮಾತುಗಳನ್ನ ಹೇಳ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ವಿನಾಯಕ್ ಪೂಜಾರ್ ಜೊತೆ ಪ್ರಕಾಶ್ ಹಿರೇಮಠ, republic Kannada, ಹುಬ್ಬಳ್ಳಿ. ಇಡೀ ರಾಜ್ಯ ಹಾಗೂ ದೇಶದ ಜನರನ್ನೇ ಬೆಚ್ಚಿ ಬೀಳಿಸಿದಂಥ ಹಳೆ ಹುಬ್ಬಳ್ಳಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ಪ್ರಕರಣಗಳನ್ನ ವಾಪಸಾತಿ ಪ್ರಕ್ರಿಯೆ ಮಾಡ್ತಾ ಇರ್ತಕ್ಕಂಥ ರಾಜ್ಯ ಸರ್ಕಾರದ ನಡೆ ವಿರುದ್ಧ ಈಗ ವ್ಯಾಪಕವಾದಂಥ ಖಂಡನೆ, ಅಸಮಾಧಾನ ಕೂಡ ವ್ಯಕ್ತವಾಗ್ತಾ ಇದೆ. ಇನ್ನು ಈ ಬಗ್ಗೆ ಮಾತನಾಡಲಿಕ್ಕೆ ಶಾಸಕರಾಗಿರ್ತಕ್ಕಂಥ Mahesh Tenginakai ಅವರು ನನ್ನ ಜೊತೆಗಿದ್ದಾರೆ, ಅವ್ರನ್ನ ಮಾತಾಡ್ತೀನಿ. ಸರ್, ಹಳೆ ಹುಬ್ಬಳ್ಳಿ ಪ್ರಕರಣನ ತಾವು ಕೂಡ ಗಮನಿಸಿದ್ರಿ, ಯಾವ ರೀತಿ ವಿಧ್ವಂಸಕ ಕೃತ್ಯ ನಡೀತು ಅಂತಕ್ಕಂಥದ್ರ ಕುರಿತು. ಈಗ ಕಾಂಗ್ರೆಸ್ ಸರ್ಕಾರ ಈ ಒಂದು ವಿಧ್ವಂಸಕ ಕೃತ್ಯವನ್ನು ನಡೆದಂಥ ಪ್ರಕರಣವನ್ನ ವಾಪಸ್ ಮಾಡಲಿಕ್ಕೆ, ಹಿಂಪಡಿಲಿಕ್ಕೆ ಪ್ರಕ್ರಿಯೆಯನ್ನ ನಡೆಸಿದೆ ಸರ್, ಏನು ಹೇಳ್ತೀರಿ?
ನೋಡಿ, ಹಿಂಪಡೆಯೋ ಪ್ರಕ್ರಿಯೆ ಇಲ್ಲ, ಈಗಾಗಲೇ ಭಾಳಷ್ಟು ಮುಂದೆ ಹೋಗ್ಬಿಟ್ಟೈತೆ. ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಅವನ್ನೆಲ್ಲ ಬಿಡುಗಡೆ ಮಾಡಲಿಕ್ಕೆ ಏನೇನು ಮಾಡಬೇಕು ಆ ಎಲ್ಲ ಪ್ರಯತ್ನಗಳಲ್ಲಿ ಕೂಡ ಅವರು ಯಶಸ್ವಿಯಾಗುವಂಥದ್ದನ್ನು ಕಂಡಿದ್ದಾರೆ. ಕಳೆದ 2.5 ತಿಂಗಳ ಅವಧಿಯಲ್ಲಿ ಇವತ್ತು ಕೋರ್ಟಿಗೆ ಕೂಡ ಸಬ್ಮಿಟ್ ಮಾಡ್ತಕ್ಕಂಥ ಕೆಲಸವನ್ನು ಕಾಂಗ್ರೆಸ್ ಪಾರ್ಟಿ ಸರ್ಕಾರ ಮಾಡಿದೆ. ಒಂದ್ಸಲ ಸರ್ಕಾರ ಅಂತಕ್ಕಂಥದ್ದನ್ನು ಅದು ಕಾಂಗ್ರೆಸ್ ಇರಲಿ BJP ಇರಲಿ ನಾವು ಯೋಚನೆ ಮಾಡಬೇಕು. ಇವತ್ತು ಯಾವುದೇ ರಾಜಕಾರಣಿಗಳಿರಲಿ ಯೋಚನೆ ಮಾಡಬೇಕು. ಯಾರು ಪೊಲೀಸ್ ಸ್ಟೇಷನ್ ಮೇಲೆ ಬೆಂಕಿ ಹಚ್ಚಕ್ಕೆ ಹೋಗಾರ, ಪೊಲೀಸರಿಗೆ ಕಲ್ಲು ಹೊಡಿತಾರ, ಪೊಲೀಸ್ ಗಾಡಿಗಳನ್ನು ಧ್ವಂಸಗೊಳಿಸ್ತಾರ, ಅಂಥವ್ರನ್ನ ಬಿಡಿಸುವಂಥ ಪ್ರಕ್ರಿಯೆಯಲ್ಲಿ ಇವತ್ತು ಕಾಂಗ್ರೆಸ್ ಪಾರ್ಟಿ ಸರ್ಕಾರ ತೊಡಕೊಂಡೈತೆ. ನೋಡಿ, ಎಷ್ಟು ಅರ್ಜೆಂಟ್ ಐತೆ ಅಂತಂದರೆ ಕಾಂಗ್ರೆಸ್ ಪಾರ್ಟಿ ಸರ್ಕಾರಕ್ಕೆ ಅವ್ರನ್ನ ಬಿಡ್ಸೋಕೆ 2.5 ತಿಂಗಳಿಗೆ ಇಷ್ಟೆಲ್ಲ ಫಾಸ್ಟ್ ಮಾಡಿದರು. ಇದೇ ನಮ್ಮ ಫ್ಲೈ ಓವರ್ದು, ಇದೇ ನಮ್ಮ L&Tದು ಸಂಬಂಧಪಟ್ಟಿರ್ತಕ್ಕಂಥ ವಿಷಯಗಳ ಬಗ್ಗೆ ನಾನು ಟೈಮ್ ಕೇಳಿದರೆ ಇವರಿಗೆ ಟೈಮ್ ಕೊಡಲಾರ್ದಂಥ ಪರಿಸ್ಥಿತಿಯಲ್ಲಿ ಐತಿ. ಆದರೆ ಈ ರೀತಿಯಾದಂಥ ಗುಂಡಾ ಪ್ರವೃತ್ತಿಯನ್ನು ಮಾಡಿದವ್ರನ್ನ ಬಿಡಿಸೋದಕ್ಕೆ ಎಷ್ಟು ಪ್ರಯತ್ನ ಮಾಡಬೇಕು ಆ ಎಲ್ಲ ಪ್ರಯತ್ನವನ್ನು ಇವತ್ತು ಮಾಡೋ ಮುಖಾಂತರ ಮತ್ತೆ ನಾವು ಹೇಳ್ತೀವಿ. ಅದನ್ನ ಹೇಳಿದಾಗ ಅಂತಾರೆ, BJP ಬರೀ ಬೈತಾರ ಅನ್ನುವಂತಕ್ಕಂಥ ಮಾತು ಹೇಳ್ತಾರೆ. ಆದರೆ ಮತ್ತೆ ಅಲ್ಪಸಂಖ್ಯಾತ ತುಷ್ಟೀಕರಣ ನೀತಿಯನ್ನು ಮಾಡುವಂಥ ನಿಟ್ಟಿನಲ್ಲಿ ಇವತ್ತು ಇದನ್ನು ಮಾಡಿದ್ದಾರೆ. ಈಗಾಗಲೇ ಅನೇಕ ನಮ್ಮ ಯುವ ವಕೀಲರು ಕೂಡ ಅದಕ್ಕೆ ಸಂಪೂರ್ಣವಾಗಿ ನಾವು ತಡೆ ಒಡ್ಡತಕ್ಕಂಥ ಕೆಲಸವನ್ನು ಮಾಡ್ತೇವೆ ಅಂತ ಹೇಳಿದ್ದಾರೆ. ಭಾರತೀಯ ಜನತಾ ಪಾರ್ಟಿ ಇದು ಕಾನೂನಾತ್ಮಕ ಹೋರಾಟ ಆಗಲಿ ಅಥವಾ ಬೀದಿಗಳದ್ದು ಹೋರಾಟ ಮಾಡೋದಕ್ಕೆ ನಾವು ಎಲ್ಲದಕ್ಕೂ ಸಿದ್ಧರಿದ್ದೇವೆ ಅನ್ನುವಂಥದ್ದನ್ನು ಕೂಡ ಸ್ಪಷ್ಟವಾಗಿ ಹೇಳಕ್ಕೆ ಇಷ್ಟಪಡ್ತೇನೆ.
ಸರ್, ಈಗ ಒಂದು ಕಡೆ ಈ ಪ್ರಕರಣವನ್ನು ಕೇವಲ 2-2.5 ತಿಂಗಳಲ್ಲಿ ವಾಪಸ್ ತೆಗೆದುಕೊಳ್ಳುವಂಥ ನಿಟ್ಟಿನಲ್ಲಿ ಪ್ರಕ್ರಿಯೆಯನ್ನು ನಡೆಸಿರ್ತಕ್ಕಂಥದ್ದು, ರಾಜ್ಯ ಸರ್ಕಾರದ ಈ ನಡೆಯನ್ನು ಗಮನಿಸಿದ್ರೆ ಇದರ ಹಿಂದಿನ ಉದ್ದೇಶ ಏನಿರ್ಬೋದು ಸರ್?
ನೋಡಿ, ಭಾಳ ಸ್ಪಷ್ಟ ಆಗಿದೆ. ಇವತ್ತೇನಾದರೂ hubli ಗಲಭೆಯನ್ನು ಸರಿಯಾಗಿ ರೀತಿಯಲ್ಲಿ ನಾವು ಕಂಟ್ರೋಲ್ ಅವತ್ತು ಮಾಡಿದ್ವಿ. ಅದಾದಮೇಲೆ ಸರ್ಕಾರ ಬದಲಾದ ತಕ್ಷಣ ನಿಯತಿ ನಿಯಮಗಳು ಕೂಡ ಬದಲಾವಣೆ ಮಾಡುವಂಥ ಪ್ರಯತ್ನ ಮಾಡಿ ಇವತ್ತು ಅವ್ರನ್ನ ಬಿಡಿಸುವಂಥ, ಬೇಲ್ ಕೊಡಿಸುವಂಥ ಕೆಲಸ ಆಯಿತು. ಬೇಲ್ ಯಾಕೆ ಸಿಕ್ತಾಗಾದ್ರೆ ಇವ್ರ ಅಡ್ವೊಕೇಟ್ಗಳ ಅಪಿಯರ್ ಆಗಿಲ್ಲ ಅಂತಕ್ಕಂಥ ಮಾತನ್ನು ಕೂಡ ಭಾಳ ಮಂದಿ ಹೇಳ್ತಾ ಇದ್ದಾರೆ ಇವತ್ತು. ಅದಾದಮೇಲೆ ಈಗ 2.5 ತಿಂಗಳ ಅವಧಿಯಲ್ಲಿ ಅವ್ರನ್ನ ಬಿಡುಗಡೆ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡಿಸಿದ್ದಾರೆ. ಎಷ್ಟು ಫಾಸ್ಟ್ ಆಗುತ್ತೆ. ಅನೇಕ ಸಂದರ್ಭದಲ್ಲಿ ಇವತ್ತು ಸರ್ಕಾರಕ್ಕೆ ಭಾಳ ಮಹತ್ವವಾಗಿರ್ತಕ್ಕಂಥ ಯೋಜನೆಗಳ ಬಗ್ಗೆ ತಲೆ ಕೆಡಿಸ್ಕೊಳಕ್ಕೆ ಇವ್ರ ಕಡೆ ಸಮಯ ಇಲ್ಲ. ಆದರೆ ಈ ರೀತಿಯಾದಂಥ ಗಲಭೆಗಳನ್ನು ಮಾಡಿರ್ತಕ್ಕಂಥವ್ರನ್ನ ಬಿಡ್ಸಕ್ಕೆ ಇವತ್ತು ಉದಯಗಿರಿ ಒಳಗೆ ಯಾಕೆ ದಂಡ್ಲೆ ಆಯಿತು? ಅವ್ರಿಗೆ ಸ್ಪಷ್ಟ ಐತಿ. ಈಗ hubli ಒಳಗೆ ಬಿಟ್ಟಾರ, ಇನ್ನು ಯಾರು ನಮ್ಗೆ ಯಾರು ಹಿಡಿಯೋರು ಅದಾರ, ಈ ಸರ್ಕಾರ ನಮ್ಮ ಸರ್ಕಾರ, ಏನು ಮಾಡಿದ್ರು ನಡಿತೈತಿ ಅಂತಕ್ಕಂಥ ಭಾವನೆ ಒಳಗೆ ಇವತ್ತು ಅಲ್ಪಸಂಖ್ಯಾತರು ಬಂದಿದ್ದಾರೆ. ಅದಕ್ಕೆ ಪುಷ್ಟೀಕರಣ ಕೊಡತಕ್ಕಂಥ ನಿಟ್ಟಿನಲ್ಲಿ ಕಾಂಗ್ರೆಸ್ ಸರ್ಕಾರ ಕೂಡ ಅದೇ ರೀತಿಯಾಗಿ ನಡ್ಕೊಳ್ತಾ ಇದೆ. ಇದು ಸರಿಯಲ್ಲ, ಯಾವಾಗಲೂ ಕೂಡ ಅರ್ಥ ಮಾಡ್ಕೋಬೇಕು. ಸರ್ಕಾರಗಳು ಬರ್ತಿರ್ತಾವೆ, ಹೋಗಿರ್ತಾವೆ, ಆದರೆ ನಿಯಮಗಳ ನೀತಿಗಳಲ್ಲಿ ಬದಲಾವಣೆ ಆಗಬಾರ್ದು. ಯಾರು ಈ ರೀತಿಯಾದಂಥ ಕಮ್ಯುನಲ್ ಆ್ಯಕ್ಟಿವಿಟಿ ಮಾಡೋರದಾರ, ಯಾವ ರೀತಿ ಪೊಲೀಸ್ ಸ್ಟೇಷನ್ ಮೇಲೆ ದಬ್ಬಾಳಿಕೆ ಮಾಡಿದಾರ, ಅವ್ರನ್ನ ಯಾವ ಕಾರಣಕ್ಕೂ ಬಿಡಬಾರ್ದು ಅನ್ನೋಂಥ ಆಗ್ರಹವನ್ನು ನಾವು ಮಾಡ್ತೀವಿ.
ಈ ವಿಚಾರವಾಗಿ ಸರ್ಕಾರದ ತರಾತುರಿ ಯಾಕೆ ಅಂತ ಸರ್?
ನಾನು ನಾಳೆಯಿಂದ ಮತ್ತೆ ಸೆಷನ್ ಚಾಲಾಗುತ್ತೆ, ಅದರಲ್ಲಿ CA question ಕೂಡ ನಾನು ಮಾಡ್ತಾ ಇದ್ದೀನಿ. ಅದಕ್ಕೆ ಅದರ ಸ್ಪಷ್ಟೀಕರಣವನ್ನು ಕೇಳುವಂಥ ಪ್ರಯತ್ನವನ್ನು ನಾನು ಮಾಡ್ತೇನೆ ಸರ್ಕಾರದ ಕಡೆಯಿಂದ.
ಇದಿಷ್ಟು ಶಾಸಕರಾಗಿರ್ತಕ್ಕಂಥ Mahesh Tenginakai ಮತ್ತು ಈ ವಿಚಾರದಲ್ಲಿ ಸರ್ಕಾರ ತರಾತುರಿಯಾಗಿ ಈ ಪ್ರಕರಣಗಳನ್ನ ಹಿಂಪಡೆಯುವಂಥ ನಿಟ್ಟಿನಲ್ಲಿ ಸರ್ಕಾರದ ನಡೆ ಸಾಕಷ್ಟು ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿದೆ. ಈ ಹಿನ್ನೆಲೆಯಲ್ಲಿ ಸದನದಲ್ಲೂ ಕೂಡ ನಾನು ಸರ್ಕಾರಕ್ಕೆ ಪ್ರಶ್ನೆಯನ್ನ ಮಾಡ್ತೀನಿ ಅಂತಕ್ಕಂಥ ಮಾತುಗಳನ್ನ ಹೇಳ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ವಿನಾಯಕ್ ಪೂಜಾರ್ ಜೊತೆ ಪ್ರಕಾಶ್ ಹಿರೇಮಠ, republic Kannada, Hubballi.